ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಕುಸುಮ ಅವ್ರಿಗೆ ಮನೆಯವ್ರಿಗೆ ಎಲ್ರಿಗೂ ಕೂಡ ತಾನು ಕೆಲ್ಸಕ್ಕೆ ಹೋಗೋ ವಿಷಯ ಹೇಳಿದ್ಲ. ಮನೆಗೆ ಬಂದ ಶ್ರೇಷ್ಠ ಮಾಡಿದ್ದೇನು, ಈ ಕಡೆ ಪೂಜಾ ಭಾಗ್ಯ ಅವ್ರಿಗೆ ಹೇಳಿದ್ದೇನು, ಏನಾಗ್ತದೆ, ಈ ಮಕ್ಕಳ ಫೀಸ್ ಕಟ್ಟಿದ್ರ ಇಲ್ವಾ, ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ಇ ಎಮ್ ಐ ಕೊಟ್ಟು ಬಿಗ್ ಶಾಕ್ ಕೊಡ್ತಾಳೆ ಭಾಗ್ಯ. ತಾಂಡವ್ಗೆ ಇ ಎಮ್ ಐ ಕೊಟ್ಟಿದ್ದೆ ತಡ ಫುಲ್ ಗಾಬರಿ ಆಗ್ಬಿಡ್ತಾರೆ. ಇಷ್ಟೊಂದು ದುಡ್ಡು ಹೇಗೆ ಬಂತು ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋ ಭಾಗ್ಯ ಉತ್ತರನ ಕೇಳಿ ತಾಂಡವ್ ಅಲ್ಲೇ ಮಕ್ಕಳಾಗಬೇಕಾಗತ್ತೆ. Because ಅಲ್ಲಿ ಭಾಗ್ಯ ಹೇಳ್ತಕ್ಕಂಥದ್ದು ಎಲ್ಲೋ ಕದ್ದದ್ದೆಲ್ಲ ಕಷ್ಟಪಟ್ಟು ದುಡ್ದಿದ್ದ ದುಡ್ಡು ಅಂತ, ಇಷ್ಟು ದುಡ್ಡು ಹೇಗೆ ಬಂತು ಅಂತಾನೆ ತಲೆ ಕೆಡಿಸ್ಕೊಂಡು ಬಿಟ್ಟ ಬಿಟ್ಟಿದ್ದಾರೆ ತಾಂಡವ್. ಆದರೆ ಮನೆಯವರು ಎಲ್ರಿಗೂ ಕೂಡ ತಾಂಡವ್ಗೆ ಬುದ್ಧಿ ಕಲಿಸಿದ್ದು, ಅವನು ಹೇಳಿರೋ ದುಡ್ಡನ್ನು ಅವನು ಹೇಳಿರೋ ಟೈಮ್ ಒಳಗೆ ಕೊಟ್ಟಿದ್ದು ತುಂಬಾ ಖುಷಿ ಕೊಡುತ್ತೆ. ನಂತರ ಯಾರೂ ಬಂದು ಭಾಗ್ಯನ ಏನೋ ಪ್ರಶ್ನೆನ ಕೂಡ ಕೇಳೋದಿಲ್ಲ. ಆದರೆ ಯಾವಾಗ ಮಗ ಗುಂಡಣ್ಣಂಗೆ ಭಾಗ್ಯ ದುಡ್ಡನ್ನು ಕೊಡ್ತಿರ್ತಾರೋ ಆಗ ಸುನಂದವರು, ಧರ್ಮಾಂಕಲ್ ಹಾಗೆ ಕುಸುಮ ಅವರು ಬಂದಿದ್ದೆ, ಇಲ್ಲಿ ಭಾಗ್ಯ ಏನು ಮಕ್ಕಳಿಗೆ ದುಡ್ಡು ಕೊಟ್ಟು ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಗುಂಡಣ್ಣ, ಅಯ್ಯೋ ಅಮ್ಮ ನನಗೆ ಸುಮ್ಮನೆ ದುಡ್ಡು ಕೊಡ್ತಾ ಇಲ್ಲ, ನಾನು ಫೀಸ್ ಕಟ್ಟಬೇಕಿತ್ತು ಅದಕ್ಕೋಸ್ಕರ ದುಡ್ಡು ಕೊಡ್ತಿದ್ದಾರೆ ಅಂತ ಗುಂಡಣ್ಣ ಹೇಳ್ತಾನೆ. ನಂತರ ಭಾಗ್ಯ ಕೂಡ ಹೌದು ಅತ್ತೆ, ಗುಂಡಣ್ಣಂದು ಕೊನೆ ಡೇಟ್ ಇದೆ ಫೀಸ್ ಕಟ್ಟೋದಕ್ಕೆ, ಪಾಪ ನನ್ನ ಕಷ್ಟ ಇದೆ ಅಂತ ಕೂಡ ಅವನು ಕೇಳಿರಲಿಲ್ಲ, ಅದಕ್ಕೋಸ್ಕರ ದುಡ್ಡು ಕೊಡ್ತಿದ್ದೀನಿ ಹೊರತು ಮತ್ಯಾವುದಕ್ಕೂ ಅಲ್ಲ ಅಂತ ಭಾಗ್ಯ ಹೇಳ್ತಾರೆ. ಹೌದು ಭಾಗ್ಯ, ತಾಂಡವ್ಗೆ ಅಷ್ಟೆಲ್ಲ ದುಡ್ಡು ಕೊಟ್ಟೆ, ಮಗನ ಫೀಸ್ ಕಟ್ಟಬೇಕು ಅಂತಿದ್ಯಾ, ಇಷ್ಟೆಲ್ಲ ದುಡ್ಡು ಹೇಗೆ ಬಂತು ನಿನಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಕುಸುಮಾಂಟಿ. ಈ ಕಡೆ ಭಾಗ್ಯಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಸುನಂದವರು, ಏನು ಆ ಪೂಜಾ ಮಾಡಿದಾಗೆ ಆ ಶ್ರೇಷ್ಠ ಮಾಡಿದಾಗೆ ನೀನು ಏನಾದರೂ ಮಾಡಿಬಿಟ್ಯಾ ಅಂತ ಕೇಳ್ತಿದ್ರೆ, ಅಯ್ಯೋ ಅಮ್ಮ ಎಂತ ಮಾತಾಡ್ತಿದ್ಯಾ, ನನ್ಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಅಂತ ಕೆಲಸ ಮಾಡುವುದಿಲ್ಲ, ಇದನ್ನು ಯಾರ ಹತ್ರನೂ ಸಾಲ ತೊಗೊಂಡು ಬಂದೆ ಅಂತ ಹೇಳ್ತಾರೆ, ಸುಳ್ಳು ಹೇಳ್ತಾರೆ. ನಂತರ ಈ ಕಡೆ ಮಕ್ಳಿಗೆ ತುಂಬ ಚೆನ್ನಾಗಿ ಗೊತ್ತು ಅಮ್ಮ ಹೋಟೆಲ್ಗೆ ಹೋಗ್ತಿದ್ದಾರೆ ಅಂತ, ಬಟ್ ಮಕ್ಕಳು ಕೂಡ ಹೇಳೋದಿಲ್ಲ. ನಂತರ ಇಲ್ಲಿ ಸಾಲ ತೊಗೊಂಡ್ಯಾ, ಇರೋದನ್ನೇ ತೀರ್ಸೋದು ಕಷ್ಟ, ಸಾಲನೂ ಕೂಡ ತೀರಿಸ್ಬೇಕು, ಸರಿ ಬಿಡು ನನಗೆ ಯಾವುದೋ ದುಡ್ಡು ಬರೋದಿದೆ, ಆಗ ಎಲ್ವನ್ನ ಕೂಡ ತೀರಿಸ್ಬಿಡೋಣ ಅಂತ ಕುಸುಮ ಅವ್ರು ಅನ್ಕೋತಾರೆ. ಅದೇ ನಿಮಗೆ ದುಡ್ಡು ಬರೋದಿದ್ಯಾ, ಏನು ದುಡ್ಡು ಏನು ಅಂತ ಭಾಗ್ಯ ಪ್ರಶ್ನೆ ಮಾಡಿದಾಗ, ನಿಮ್ಮತ್ತೆ ಕೆಲ್ಸಕ್ಕೆ ಹೋಗ್ತಿದ್ದಾರಮ್ಮ ಅಂತ ಧರ್ಮಾಂಕಲ್ ಹೇಳ್ತಾರೆ. ಮಾತನ್ನು ಕೇಳಿ ಶಾಕ್ ಆಗ್ತಾಳೆ ಭಾಗ್ಯ. ಏನು ಹೇಳ್ತಿದ್ರಾ, ಅತ್ತೆ ಕೆಲ್ಸಕ್ಕೆ ಹೋಗ್ತಿದ್ದಾರಾ ಅಂದಾಗ, ಹೌದಮ್ಮ ಮನೆ ಕಷ್ಟ ನಿರ್ವಹಿಸ್ಬೇಕಲ್ವಾ ಅದಕ್ಕೋಸ್ಕರ ಅಂದಾಗ, ಅದು ಅತ್ತೆ ನಾನೂ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂತ ಹೇಳೋಕೆ ಬಂದರೆ ದಯವಿಟ್ಟು ಏನೂ ಮಾತಾಡಬೇಡ, ನಾನು ಕೂಡ ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಸೂರ್ಯವಂಶಿ ಸೊಸೆ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಕೆಲ್ಸಕ್ಕೆ ಹೋಗಬಾರ್ದು, ನಾನು ಗಟ್ಟಿಮುಟ್ಟಿಯಾಗಿದ್ದೀನಲ್ವ, ನಾನು ಹೋಗಿ ಕೆಲಸ ಮಾಡ್ತೀನಿ, ಈ ಮನೆನ ನಿರ್ವಹಿಸೋದು ನನ್ನ ಜವಾಬ್ದಾರಿ, ನಾನು ನೋಡ್ಕೋತೀನಿ, ನೀವೇನೂ ಕೂಡ ಅದಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ.
ನಂತರ ಎಲ್ಲ ಸಾಲನೂ ಕೂಡ ತೀರಿಸ್ಬಿಡ್ಬೇಕು ಆದಷ್ಟು ಬೇಗ ಅಂತ ಕೂಡ ಹೇಳ್ತಾರೆ. ನಂತರ ಮಲ್ಕೊಡಿ, ತಡ ಆಗ್ತಿದೆ ಅಂತ ಹೇಳಿ ಎಲ್ಲರೂ ಹೋದರೆ ಈ ಕಡೆ ಭಾಗ್ಯ, ಅತ್ತೆ ನೀವು ಈ ಮನೆ ನಡೆಸೋದಕ್ಕೆ ಇಂಥ ಏಜಲ್ಲಿ ಕೆಲ್ಸಕ್ಕೆ ಹೋಗಬೇಕಾ? ಇಲ್ಲ, ಖಂಡಿತ ನೀವು ಹೋಗಬಾರ್ದು ಅಂತ ಭಾಗ್ಯ ಅನ್ಕೋತಾರೆ. ನಂತರ ಆ ಕಡೆ ಶ್ರೇಷ್ಠ ಫುಲ್ ಕೋಪ ಮಾಡಿಕೊಂಡು ತನ್ನ ಮನೆಗೆ ಬಂದಿದ್ದಾರೆ. ಹೊಡೆದಿದ್ದನ್ನೆಲ್ಲ ನೆನಪು ಮಾಡ್ಕೋತಿದ್ದಾರೆ. ಕೆನ್ನೆ ಇನ್ನೂ ಕೂಡ ಚುರುಕಂತ ಇದೆ ಭಾಗ್ಯ ಹೊಡೆದಿರೋ ಏಟ್ಗೆ. ನಂತರ ಸುನ್ನೊಂದು ಸಾರಿ ಸುಂದ್ರಿ ಅವ್ರು ಬರ್ತಾರೆ. ಹಾಗೆ ಮಲ್ಕೊಂಡು ಟಯರ್ಡ್ ಆಗಿರ್ತಕ್ಕಂಥ ಶ್ರೇಷ್ಠ ಮೇಲೆ ನೀರನ್ನೇ ಎರಚ್ಬಿಡ್ತಾರೆ. ಏನು ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಕೆಂಡಾಮಂಡಲ ಆಗ್ತಿದ್ದಾರೆ ಶ್ರೇಷ್ಠ. ಏನಪ್ಪ ಇದು, ಇಷ್ಟೊಂದು ಜ್ವಾಲಾಮುಖಿ ಥರ ಹೊರ್ಟೋಗ್ತಿದ್ಯಾ, ಅದಕ್ಕೆ ಹಿಮಾಲಯ ಪರ್ವತ ಮಾಡೋಣ ಅಂತ ಈ ಒಂದು ಜಲವನ್ನು ತೆಗೆದು ನಿನ್ನ ಮೇಲೆ ಹಾಕ್ದೆ ಅಷ್ಟು ಈ ಅದಕ್ಕೆ ಈ ರೀತಿ ಕೋಪ ಮಾಡಿಕೊಡ್ತಾರ ನನ್ನ ಸೊಸೆ ಮುದ್ದು ಚಿನ್ಮಿನಿ ಅಂತ ಸುಂದ್ರಿ ಅವರು ಹೇಳ್ತಿದ್ದಾರೆ. ನಂತರ ಏನಾಯಿತು, ಇಷ್ಟೊಂದು ಟಯರ್ಡ್ ಆಗಿದೆಯಾ, ಇಷ್ಟೊಂದು ಟಯರ್ಡ್ ಆಗಿದ್ರೆ ಏನೋ ಆಗಿರಲೇಬೇಕಲ್ವ ಅಂತ ಸುಂದ್ರಿ ಅವ್ರು ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಏನನ್ನೂ ಕೂಡ ಹೇಳೋದಿಲ್ಲ. ನಂತರ ಪೂಜಾ ಬರ್ತಾಳೆ. ಪೂಜಾ ಬರ್ತಿದ್ದಾಗೆ ಏನಾಯಿತು, ಹೇಗಿತ್ತು ನನ್ನ ಅಕ್ಕನ ರುಚಿ, ಅಕ್ಕ ಏನು ಮಾಡಿದ್ಲು, ಯಾವ ರೀತಿ ಬುದ್ಧಿ ಕಲಿಸಿದ್ಲು ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕೆಂಡಾಮಂಡಲ ಆಗಿದ್ದಾಳೆ. ನಡ್ತದನ್ನೆಲ್ಲ ನೆನಪು ಮಾಡ್ಕೋತಿದ್ದಾರೆ. ನಂತರ ಏ ಪಾಪ ನಿಮ್ಮಕ್ಕ ಪಾಪ ಕಣೆ, ಏನು ಮಾಡ್ತಾಳೆ ಅವಳು ಅಂತ ಹೇಳ್ತಿದ್ರೆ ಸುಂದ್ರಿ ಅವರು, ಹೌದು ನನ್ನ ಅಕ್ಕ ಒಳ್ಳೆಯವ್ರಿಗೆ ಒಳ್ಳೆಯವರು, ಅವಳು ತುಂಬಾ ಒಳ್ಳೆಯವಳು, ಆದರೆ ಕೋಪ ಬಂದು ಅವಳಿಗೆ ವಿರೋಧವಾಗಿ ನಿಂತು ಕೆಟ್ಟದ್ದು ಮಾಡಿದ್ರೆ ಖಂಡಿತ ಅವಳು ಎದುರಿಸೋದು ತುಂಬಾ ಕಷ್ಟ ಆಗುತ್ತೆ ಅವಳನ್ನು ಯಾರೇ ಆದರೂ ಅಂತ ಪೂಜಾ ಹೇಳ್ತಾಳೆ. ನಂತರ ಜೊತೆಗೆ ಕೆನೆ ಮೇಲಿರೋದು ನೋಡಿದ್ರೆ ಗೊತ್ತಾಗ್ತಿಲ್ವಾ, ತುಂಬ ರೋಸ್ ಹಾಕೊಂಡಿದ್ಯಾ ಅಂತ ಅನ್ಸತ್ತಲ್ವ, ಏನದು ಅಂತ ಸುಂದ್ರಿ ಅವ್ರು ಕೇಳ್ತಿದ್ರೆ ಈ ಕಡೆ ಪೂಜಾ ಕೈನಿ ಸನ್ನೆ ಮಾಡಿ ತೋರಿಸ್ತಾರೆ. ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದ್ದಾಳೆ ಅಕ್ಕ ಅಂತ. ತಕ್ಷಣ ನಗೋಕೆ ಶುರು ಮಾಡಿಬಿಡ್ತಾರೆ ಸುಂದ್ರಿ ಅವರು. ಏನು ಬಿಸಿ ಕಜ್ಜಾಯ ತುಂಬ ಚೆನ್ನಾಗಿತ್ತು ಅಂತ ಅನ್ಸುತ್ತಲ್ವ, ಇಷ್ಟೊಂದು ಕೆಂಪೇರ್ಬಿಟ್ಟಿದೆ, ಇಷ್ಟೊಂದು ರೋಸ್ ಹಾಕೊಂಡ್ಬಿಟ್ಯಾ ಅಂತ ಪೂಜಾ ರೇಗಿಸ್ತಿದ್ರೆ ಸುಮ್ಮನೆ ಇಲ್ಲಿಂದ ಹೋಗ್ತೀರಾ, ನಂಗೆ ತಲೆ ಕೆಟ್ಟೋಗಿದೆ, ನನ್ನ ಮನೆಗೆ ಬಂದು ನನ್ನೇ ಇರಿಟೇಟ್ ಮಾಡ್ತೀರಲ್ಲ, ಎಷ್ಟು ಸತಿ ಹೇಳಿದ್ರು ಕೂಡ ಮನೆಯಿಂದ ತೊಲಗೆ ಹೋಗಲ್ವಲ್ಲ, ನಿಮ್ಮದೇ ಬೇಕು ನನಗೆ ಅಂತ ಕಿಚ್ಚಾಡಿದ ತಕ್ಷಣ ಇಬ್ಬರು ಕೂಡ ನಗಾಡ್ಕೊಂಡು ಅಲ್ಲಿಂದ ಹೋದರೆ ಏನದು ನನ್ನ ಮನೇಲಿ ನನಗೆ ನೆಮ್ಮದಿ ಇಲ್ಲ, ಎಷ್ಟೇ ಹೇಳಿದ್ರು ಕೂಡ ತೊಲಗು ಕೂಡ ಹೋಗೋದಿಲ್ಲ ಅಂತ ಹೇಳಿ ಇಷ್ಟು ಇಷ್ಟ ಫುಲ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ನಂತರ ಅಲ್ಲಿ ಗುಂಡಣ್ಣ ಫೀಸ್ ಕಟ್ಟಿದ್ಯಾ ಅಂತ ಭಾಗ್ಯ ಕೇಳ್ತಿದ್ರೆ, ಇಲ್ಲ ಅಮ್ಮ ಮಳೆ ಬರ್ತಿತ್ತು ಅದಕ್ಕೆ ಬಂದ್ಬಿಟ್ಟೆ ಅಂದಾಗ, ಏನು ಫೀಸ್ ಕಟ್ಟಲಿಲ್ವಾ ನೀನು ಅಂತ ಹೇಳ್ತಿದ್ದಾರೆ ಈ ಕಡೆ ಭಾಗ್ಯ. ಈ ಕಡೆ ತನ್ವಿ ಕೂಡ ಏನು ಮಾತಾಡ್ತಿದ್ಯಾ ಗುಂಡಣ್ಣ, ನೀನು ಫೀಸ್ ಕಟ್ಟಬೇಕಿತ್ತಲ್ವ ತನ್ಮಯ್ ಅಂತ ಕೇಳ್ತಿದ್ರೆ, ಅಯ್ಯೋ ಅಮ್ಮ ನಾನು ಸುಳ್ಳು ಹೇಳಿದ್ದು, ನೀನು ಹೇಗೆ ರಿಯಾಕ್ಟ್ ಮಾಡ್ತೀಯಾ ಅಂತ, ಫೀಸ್ ಕಟ್ಟದೆ ಗೊತ್ತಾ ಅಂತ ಹೇಳ್ತಾರೆ. ತಮಾಷೆ ಮಾಡ್ತೀಯ ಅಂತ ಹೇಳಿ ಹಾಗೆ ಇಬ್ಬರು ಕೂಡ ಅಕ್ಕ ತಮ್ಮ ಆಟ ಆಡ್ತಿರ್ತಾರೆ. ನಂತರ ಅಮ್ಮ ನಂಗೆ ತುಂಬ ಚೆನ್ನಾಗೊತ್ತು, ನೀನಿದ್ಮೇಲೆ ನಮ್ಗೆ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ, ಎಲ್ವನ್ನ ಕೂಡ ನೀನು ನೋಡ್ಕೋತೀಯ ಅಂತ ಅಂತ ತನ್ಮಯ್ ಹೇಳಿದ್ದಕ್ಕೆ ಕರೆಕ್ಟಾಗಿ ಹೇಳಿದೆ ತನ್ಮಯ್, ಅಮ್ಮ ಇರೋ ತನಕ ನಮ್ಗೆ ಯಾವುದು ಕೂಡ ಕೊಡ್ತಾ ಇಲ್ಲ, ಅಮ್ಮ ಎಲ್ವನ್ನು ನೋಡ್ಕೋತಾಳೆ, she is the best ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯ, ಹಿಂದೆ ನೀನು ನನ್ಕ ಅಮ್ಮನ ನೀನಂತ ಅಮ್ಮ ಅಂತ ಹೇಳೋಕ್ಕೂ ಇಷ್ಟ ಇಲ್ಲ, ನೀನು ಯಾವುದೇ ರೀತಿಲೂ ಕೂಡ ಕರೆಕ್ಟ್ ಇಲ್ಲ, ಇಂಗ್ಲೀಷ್ ಬರಲ್ಲ, ಚೆನ್ನಾಗಿ ಮಾತಾಡಲ್ಲ, ನಿಂಗೆ ಒಂದು ಪಾರ್ಟಿಗೆ ಮಾಡೋಕ್ಕೆ ಬರಲ್ಲ, ಪಾರ್ಟಿಗೆ ಹೋಗೋಕೆ ಬರಲ್ಲ, ಯಾರಿಗೆ ತಾನೇ ನೀನು ಇಷ್ಟ ಆಗ್ತೀಯ ನಿಜವಾಗ್ಲೂ ಅಪ್ಪಂಗೆ, ಅದಕ್ಕೆ ನೀನು ಇರಿಟೇಟ್ ಆಗ್ತೀಯ, ಯಾರಿಗೂ ಕೂಡ ಇಷ್ಟ ಇಲ್ಲ, ನೀನು ನಮ್ಮ ಅಂತ ಅನ್ನೋಕೆ ನಂಗೆ ನಾಚಿಕೆ ಆಗುತ್ತೆ ಅಂತ ಹೇಳಿದ ಎಲ್ಲ ಮಾತುಗಳನ್ನೂ ಕೂಡ ಇಲ್ಲಿ ಭಾಗ್ಯ ನೆನಪು ಮಾಡ್ಕೋತಾಳೆ. ನಂತರ ಇಲ್ಲಿ ತನ್ವಿ, ಏನಮ್ಮ ಆಯಿತು, ಏನು ಯೋಚನೆ ಮಾಡ್ತಿದ್ಯಾ ಅಂತ ನೀನು ಈ ಮಾತು ಹೇಳ್ತಿದ್ಯಾ ತನ್ವಿ ಅಂತ ಭಾಗ್ಯ ಕೇಳ್ತಾರೆ. Because ನೀನು ನಾನು ಬೆಸ್ಟ್ ಅಂತ ಹೇಳ್ತಿದ್ಯಾ ಅಂತ. ಅದಕ್ಕೆ ತನ್ವಿ, ಹೌದಲ್ವಮ್ಮ, ನೀನು ಯಾವತ್ತಿದ್ರೂ ಬೆಸ್ಟೇ ತಾನೆ, ನನಗೆ ಎಷ್ಟು ಕಷ್ಟ ಆಗ್ತಿತ್ತು, ಆದರೂ ಕೂಡ ಫಾರ್ಟಿ ಫೈವ್ ಪರ್ಸೆಂಟ್ ತಗೋತಿದ್ದೆ, ನೀನು ಎಲ್ಲವನ್ನ ಕೂಡ ಹೇಳ್ಕೊಟ್ಟೆ, ನಾನಿವತ್ತು ಕ್ಲಾಸ್ಗೆ ಟಾಪರ್ ಆದೆ, ಜೊತೆಗೆ ನೀನು ಈ ಎಕ್ಸಾಮ್ ಬರೆಯೋ ಹಾಗೆ ಮಾಡಿದೆ, ನೀನು ಏನೇ ಪ್ರಾಬ್ಲಮ್ ಇದ್ದರೂ ಎಲ್ಲವನ್ನ ಕೂಡ ಸಾಲ್ವ್ ಮಾಡ್ತೀಯ, ಇವತ್ತು ಫೀಸ್ ಕಟ್ಟಬೇಕಿತ್ತು, ಕೊನೆ ದಿನ ಆಗಿತ್ತು, ನೋಡ್ತೀಯ ಫೀಸ್ ಕಟ್ಟೆ, ನೀನು ಇದ್ದರೆ ನಮ್ಗೆ ಯಾವುದೇ ರೀತಿ ನೋವು ಇಲ್ಲ ಕೊರತೆನೂ ಇರೋದಿಲ್ಲ ಅಂತ ಹೇಳಿದ ತಕ್ಷಣ ಖಂಡಿತ ತನ್ವಿ ನಿನಗೂ ಕೂಡ ಫೀಸ್ ಕಟ್ಟಬೇಕು, ನಿನ್ನ ಒಳ್ಳೆ ಕಾಲೇಜಿಗೆ ಸೇರಿಸ್ಬೇಕು, ಕಾಲೇಜಲ್ಲೂ ಕೂಡ ಇದೇ ರೀತಿ ಚೆನ್ನಾಗಿ ಓದಬೇಕು ಆಯಿತಾ ಅಂತ ಭಾಗ್ಯ ಕೇಳೋದಕ್ಕೆ ಖಂಡಿತ ಅಮ್ಮ ಅಂತ ಹೇಳ್ತಾರೆ. ಆದರೆ ನನಗೆ ಇಂಗ್ಲೀಷೇ ಬರಲ್ಲ, ಹೋಟೆಲಲ್ಲೆಲ್ಲ ಹೇಗೆ ಇಂಗ್ಲೀಷ್ ಮಾತಾಡ್ತಾರೆ ಗೊತ್ತಾ, ಕನ್ನಡ ಥರ ನನಗೂ ಇಂಗ್ಲೀಷ್ನ ಮಾತಾಡಬೇಕು ಅಂತ ಆಸೆ ಅಂದಾಗ, ಅಯ್ಯೋ ಅಮ್ಮ ನೀನು ಚೆನ್ನಾಗೇ ಓದ್ತೀಯಲ್ಲ, ಟೆಂತೆಲ್ಲ ಪಾಸಾಗಿದೆಯಾ, ನಿಂಗೆ ಯಾಕೆ ಇಂಗ್ಲೀಷ್ ಬರಲ್ಲ ಅಂತ ಗುಂಡಣ್ಣ ಕೇಳಿದ ತಕ್ಷಣ ನಾನು ಕನ್ನಡದಲ್ಲಲ್ವ ಎಕ್ಸಾಮ್ ಬರ್ತಿತ್ತು, ಓದಿದ್ದು ಎಲ್ಲ, ಅದಕ್ಕೋಸ್ಕರನೇ ಇಂಗ್ಲೀಷ್ನ ಮಾತಾಡೋದು ಕಷ್ಟವಾಗುತ್ತೆ, ಮಾತಾಡಬೇಕು ಅಂತ ಆಸೆ ಆಗುತ್ತೆ, ನಿಧಾನ ಕೇಳಿದ್ರೆ ಅರ್ಥ ಮಾಡ್ಕೋತೀನಿ, ಆದರೆ ಮಾತಾಡೋಕ್ಕೆ ಬರಲ್ಲ, ಆದರೂ ಎಷ್ಟು ಪಟ ಪಟ ಅಂತ ಮಾತಾಡ್ತಾರೆ ಗೊತ್ತಾ ಅಂತ ಭಾಗ್ಯವರು ಹೇಳ್ತಿದ್ರೆ ಈ ಕಡೆ ತನ್ವಿ, ಅಯ್ಯೋ ಅಮ್ಮ ಅದರಲ್ಲೇನಿದೆ, ನಾನು ಫಾರ್ಟಿ ಫೈವ್ ಪರ್ಸೆಂಟ್ ತೊಗೊಳಾಗ್ಲೂ ಕೂಡ ನಾನು ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಿದ್ದೆ ಗೊತ್ತಾ, ಎಲ್ಲರೂ ನೀನು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಿದ್ದೆ ಅಂತ ಹೇಳ್ತಿದ್ರು, ಇನ್ನು ಮುಂದೆ ನಾನೇ ನಿನಗೆ ಇಂಗ್ಲೀಷ್ ಹೇಳ್ಕೊಡ್ತೀನಿ, ಫಿಫ್ಟೀನ್ ಡೇಸಲ್ಲಿ ಮನಸ್ಸಿದ್ರೆ ಆರಾಮಾಗಿ ಇಂಗ್ಲೀಷ್ ಕಲಿಬೋದು, ನೀನು ಕಲಿತೆ ಕಲಿತೀಯಾ ಅಂತ ಹೇಳ್ತಾರೆ. ಖಂಡಿತ ಇನ್ನು ಮುಂದೆ ನಾಳೆಯಿಂದನೇ ಕ್ಲಾಸ್ ಶುರು ಮಾಡೋಣ ಅಂತ ಹೇಳ್ತಾರೆ ಭಾಗ್ಯ. ನಂತರ ಈ ಕಡೆ ಪೂಜಾ ಅಕ್ಕಂಗೆ ಕಾಲ್ ಮಾಡ್ತಾರೆ. ಅಕ್ಕ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೀನು ಶ್ರೇಷ್ಠವಾಗಿ ಪಾಠ ಕಲಿಸಿದ್ದು ಅಂದಾಗ ಬಗ್ಗದ್ರೆ ಬಡಿತಾನೆ ಇರ್ತಾರೆ, ಆಗ ಕೆಲವೊಮ್ಮೆ ಎದ್ದು ಪಾಠ ಕಲಿಸ್ಬೇಕಾಗತ್ತೆ ಅಂತ ಭಾಗ್ಯ ಕೇಳ್ತಾರೆ. ಅಕ್ಕ ನಂಗೆ ಒಳ್ಳೆ ಬುದ್ಧಿ ಇದ್ದಿದ್ರೆ ಅಂತ ಕೆಲಸ ಮಾಡ್ತಿರ್ಲಿಲ್ಲ, ಸಾರಿ ಅಂತ ಹೇಳಿದಾಗ ಪರವಾಗಿಲ್ಲ, ನೀನು ಅವತ್ತೇ ಮಾಡಿದ್ರೆ ಲಡ್ಡು ಮದುವೆ ದುಡ್ಡು ಕದ್ದೆ ಅಂತ ಹೊಡೆದಾಗ್ತಿದ್ದೆ ಅನ್ಸುತ್ತೆ ನಿನ್ನ, ಆದರೆ ನೀನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಳ್ಳೋದು ತುಂಬ ಕಷ್ಟ, ಆದರೆ ಒಪ್ಕೊಂಡು ಕ್ಷಮೆ ಕೇಳ್ದೆ ಅಲ್ವಾ, ಆಗಲೇ ಕ್ಷಮೆ ಸಿಕ್ಬಿಡ್ತು. ಲಡ್ಡು ಕೂಡ ಬೇರೆ ಯಾರೂ ಅಲ್ಲ, ಅವಳು ಕೂಡ ನಮ್ಮ ತಂಗಿಗಿಂತ ಹೆಚ್ಚು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಇನ್ನೂ ಎಲ್ಲಿದೆಯಾ, ಬೆಂಗಳೂರಲ್ಲೇ ಇದೆಯಾ ಅಂದರೆ ಮನೆಗೆ ಬಂದು ನಮ್ಮ ಜೊತೆ ಇರ್ಬೋದಲ್ವಾ ಅಂದಾಗ, ಒಂದು ಕೆಲಸ ಬಾಕಿ ಇದೆ ಅಕ್ಕ, ಅದಕ್ಕೆ ಅಂತ್ಯ ಹಾಡೆ ಬರೋದು ಅಂದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಭಾಗ್ಯ ಕೇಳ್ತಾರೆ. ನನ್ನ ಫ್ರೆಂಡು ಸ್ವಲ್ಪ ಪ್ರಾಬ್ಲಮಲ್ಲಿದ್ಲು, ಆ ಪ್ರಾಬ್ಲಮ್ ಸಾಲ್ವ್ ಮಾಡಿ ಬರ್ತೀನಿ ಅಂತ ಹೇಳಿದೆ ಅಂತ ಕಾಲ್ ಕಟ್ ಮಾಡ್ತಾರೆ ಪೂಜಾ. ನಂತರ ಈ ಕಡೆ ಭಾಗ್ಯ ಏನು ಮಾಡ್ತಿದ್ದಾಳೆ ಅವಳು, ಎಲ್ಲಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಸುನಂದ ಅಂಕಲ್, ಕುಸುಮ ಆಂಟಿ ಹಾಗೆ ಧರ್ಮ ಅಂಕಲ್ ಮೂವರಿಗೂ ಕೂಡ ಬರ್ತಾರೆ. ಬಂದಿದ್ದೆ ಏನು ಇನ್ನೂ ಕೂಡ ಮಲ್ಕೊಂಡಿಲ್ವಾ, ಹೋಗಿ ಮಲ್ಕೋ ಅಂತ ಹೇಳ್ತಿದ್ದಾರೆ. ಖಂಡಿತ ಅತ್ತೆ ಹೋಗ್ತೀನಿ ಅಂತ ಹೇಳಿದಾಗ ಏನು ದುಡ್ಡನ್ನು ಹೇಗೆ ತೀರಿಸೋದು ಅಂತ.
ಅಂತ ಯೋಚನೆ ಮಾಡ್ತಿದ್ಯಾ ಭಾಗ್ಯ ಅಂತ ಕೇಳ್ತಿದ್ದಾರೆ ಕುಸುಮ ಆಂಟಿ. ಜೊತೆಗೆ ಧರ್ಮ ಅಂಕಲ್ ದುಡ್ಡು ಕಷ್ಟ ಬಿಟ್ಟರೆ ಇನ್ನೇನಿರುತ್ತೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ ಭಾಗ್ಯ ಅಂದಾಗ. ಅಯ್ಯೋ, ಎಲ್ಲವನ್ನ ಕೂಡ ಆದಷ್ಟು ಬೇಗ ತೀರಿಸ್ಬೇಕು, ಎಲ್ಲ ಸಮಸ್ಯೆಗಳನ್ನ ಕೂಡ ಬಗೆಹರಿಸ್ಬೇಕು, ಈಗ ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ, ಹೋಗಿ ಮಲ್ಕೊಮ ಅಂತ ಹೇಳ್ತಾರೆ. ನಂತರ ಮೂವರು ಕೂಡ ಹೋಗ್ತಿದ್ದಾಗೆ, ಅತ್ತೆ ನಮಗೋಸ್ಕರ ನೀವು ಕೆಲ್ಸಕ್ಕೆ ಹೋಗ್ತಿದ್ರಾ? ಇಲ್ಲ ಅತ್ತೆ ಅಂತ ಹೇಳಿದೆ. ಹೋಟೆಲ್ನವರು ಚೆಕ್ ಕೊಟ್ಟಿದ್ದು ಅದು ಎಲ್ಲವನ್ನ ಕೂಡ ಭಾಗ್ಯ ನೆನ್ಪು ಮಾಡ್ಕೋತಾಳೆ. ನಿಮ್ಮನ್ನ, ಮನೆಯವ್ರನ್ನ, ಮಕ್ಕಳನ್ನ, ಈ ಮನೇನ ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ನೋಡ್ಕೋತೀನಿ, ಎಲ್ಲವನ್ನ ಕೂಡ ನಾನೇ ನಡೆಸ್ತೀನಿ ಅಂತ ಹೇಳಿ ತನಗೆ ತಾನೇ ಅನ್ಕೋತಿದ್ದಾರೆ. ಹಾಗಾದರೆ ಇಲ್ಲಿ ಭಾಗ್ಯ ಕೆಲ್ಸಕ್ಕೆ ಹೋಗ್ತಿರೋ ವಿಷಯ ಗೊತ್ತಿಲ್ಲ, ಆದರೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಎದುರು ಬದ್ರು ಹೋಟೆಲ್ಗೆ ಹೋಗ್ತಿದ್ದಾರೆ. ನಾಳೆಯಿಂದ ಅಲ್ಲಿ ಒತ್ತಶಾವ್ಗೆ ಕೂಡ ಹೋಟೆಲ್ನಿಂದ ತೊಗೊಂಡು ಹೋಗೋದಿಲ್ಲ. ಆ ಒಂದು ಟ್ವಿಸ್ಟ್ ಹೇಗಿರುತ್ತೆ, ಏನಾಗತ್ತೆ, ಯಾರು ಮಾಡ್ತಿರ್ಬೋದು ಹೋಟೆಲಲ್ಲಿ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಕುಸುಮ. ನಂತರ ಇಲ್ಲಿ ತಾಂಡವ್ ಕತೆ ಏನು, ದುಡ್ಡು ಕೊಟ್ಟಿರೋದ್ರಿಂದ ಖಂಡಾಮಂಡಲ ಆಗಿರೋ ತಾಂಡವ್ ಏನು ಮಾಡ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮತ್ತು ನಾವು ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡಿ.